ಈಗ ನಾನು ಬಿಗ್ ಬಾಸ್ ಹೋಗ್ತೇನೆ, ನೀವು ನಂಬ್ತೀರಾ?
ನಾವ್ ನಂಬಲ್ಲ ನಿಮ್ನೆಲ್ಲ.
ಎಲ್ಲಿ ನೋಡಿದ್ರು ಬರೀ ಬಿಗ್ ಬಾಸ್ they ಮಾತು. ಯೂಟ್ಯೂಬ್ ಅಲ್ಲಿ, ಚಾನಲ್ ಅಲ್ಲಿ, ಟ್ರೋಲ್ ಅಲ್ಲಿ, ಎಲ್ಲಾ ಕಡೆ Bigg Boss, Bigg Boss, Bigg Boss. For the first time in the history of Bigg Boss, ನಾನೇ ಜನಗಳ ಹತ್ರ ಹೋಗಿ ನಾನ್ ಬಿಗ್ ಬಾಸ್ ಹೋಗ್ತಾ ಇದ್ದೀನಿ ಅಂತ ಕೇಳಿದ್ರೆ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಲೈವ್ ಆಗಿ ಶೂಟ್ ಮಾಡೋಣ ಅಂತ ಒಂದು ಪ್ಲಾನ್ ಮಾಡಿದ್ವಿ. ನನ್ನ ಹೆಸರು ಗೋಪಾಲ ಅಂತ, ಕಂಬಿಕಟ್ಟು ಕುಮಾರ ಅಂತ ಸರ್, ಜೀಬ್ರಾ ಅಂತ ನನ್ನ ಹೆಸರು.
ಏನ್ ಮಾಡ್ಕೊಂಡಿದ್ರ?
ನಾನು ಟಾಟಾ ಏಸ್ ಗಾಡಿ ಓಡಿಸ್ತೀನಿ. ಟಮಟೆ ಬರ್ಸೋಣ, ಬಿಗ್ ಬಾಸ್ ಸೆಲೆಕ್ಟ್ ಆಗಿದ್ದೀನ.
ನಿಜ ನಿಜ ಮಾತಾಡ್ರಿ.
ಯಾಕಣ ಕಂಬಿ ಕಟ್ಟೋರು ಬಿಗ್ ಬಾಸ್ ಹೋಗ್ಬಾರ್ದಾ?
ಬಿಗ್ ಬಾಸ್ ಹೋಗೋರು ಇಲ್ಲೇ ಏನ್ ಮಾಡ್ತಿದ್ರ?
ನೀವು ಹೋಗಿ ಸರ್.
ಬಿಗ್ ಬಾಸ್ ಹೋದ್ರೆ ಇಲ್ಲೇ ಯಾರಣ್ಣ ಕಂಬಿ ಕಟ್ತಾರೆ?
ಟಿಪ್ಸ್ ಹೇಳಿ ಅಕ್ಕ.
ಕರೆಕ್ಟ್ ಆಗಿ ಸ್ಟ್ರಾಟಜೀಸ್ ಯೂಸ್ ಮಾಡ್ಕೊಂಡು ಆನೆಸ್ಟ್ ಆಗಿ ಗೆಲ್ಲಕ್ ನೋಡ್ಬೇಕು.
ಈ ಕಡೆ ಒಂದ್ ಹುಡುಗಿ, ಆ ಕಡೆ ಒಂದ್ ಹುಡುಗಿ ಹಾಕೊಳ್ರಿ.
ಹಾ ಅಣ್ಣ, ಅದೇನಣ್ಣ ಗೋವಾ ಬೀಚ್ ಅಣ್ಣ? ಟೊಮೊಟೊ ತರ ಅಮ್ಕ ಹಾಕ್ಬಿಟ್ರೆ ಏನ್ ಮಾಡ್ಲಕ್ಕ?
ನಿಯತ್ತಾಗಿ ಆಡ್ದವ್ರೆ ಗೆಲ್ಲೋದು. ಗೆದ್ಕೊಂಬಂದ್ ತೋರ್ಸ್ಬೇಕು ನೀನು.
ಈ ಸರಿ ಕಪ್ ನಿಮ್ದೆ.
Thank you madam. ಇಲ್ಲಿರೋ ಎಷ್ಟೊಂದ್ ಜನಕ್ಕೆ ನಾನು ಯಾರು ಅನ್ನೋದು ಗೊತ್ತೇ ಆಗ್ಲಿಲ್ಲ. ನಿಮ್ಗೆ ಏನಾದ್ರು ಗೊತ್ತಾದ್ರೆ ಕಮೆಂಟ್ ಅಲ್ಲಿ ಮಾಡಿ ನಾನು ಯಾರು ಅಂತ.
ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ಇದೇ ಭಾನುವಾರ ಸಂಜೆ ಆರು ಗಂಟೆಗೆ.